Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಯೆರೆಮೀಯನ ಪ್ರವಾದನೆಯ ಗ್ರಂಥ ಹದಿನೈದನೆಯ ಅಧ್ಯಾಯ ಹತ್ತೊಂಬತ್ತನೆಯ ವಚನದಲ್ಲಿ, ಯೆಹೋವನು ಹೀಗಂದಿದ್ದಾನೆ, ನೀನು ನನ್ನ ಕಡೆಗೆ ಹಿಂದಿರುಗಿದರೆ ನನ್ನ ಸಮ್ಮುಖದಲ್ಲಿ ನಿಲ್ಲುವಂತೆ ನಾನು ನಿನ್ನನ್ನು ತಿರುಗಿ ಸೇರಿಸಿಕೊಳ್ಳುವೆನು. ನೀನು ತುಚ್ಛವಾದದ್ದನ್ನು ನಿರಾಕರಿಸಿ ಅಮೂಲ್ಯವಾದದ್ದನ್ನು ಪ್ರಕಾಶಪಡಿಸಿದರೆ ನೀನು ನನ್ನ ಬಾಯಿಯಂತಿರುವಿ. ಆಮೆನ್. ಪ್ರಿಯ ಸಹೋದರರೇ, ಯೆಹೋವನು ಹೀಗನ್ನುತ್ತಿದ್ದಾನೆ, ನೀನು ನನ್ನ ಕಡೆಗೆ ತಿರುಗಿದರೆ ತನ್ನ ಸಮ್ಮುಖದಲ್ಲಿ ನಿಲ್ಲುವಂತೆ ನಾನು ನಿನ್ನನ್ನು ತಿರುಗಿ ಸೇರಿಸಿಕೊಳ್ಳುವೆನು. ಆಮೆನ್. ಪ್ರಿಯ ಸಹೋದರರೇ, ಈ ಮಾತನ್ನು ಕೇಳಿ ಆಶ್ಚರ್ಯ ಪಡಬೇಡಿರಿ. ಆತನು ಪರಾತ್ಪರನಾದಂಥ ದೇವರು. ಆತನೇ ನಿಮ್ಮನ್ನು ಕರೆಯುತ್ತಿದ್ದಾನೆ, ನನ್ನ ಕಡೆಗೆ ಹಿಂದಿರುಗಿರಿ ಎಂದು. ಪ್ರಿಯ ಸಹೋದರರೇ, ಯೆಹೋವನ ಈ ಸ್ವರವು ನಿಮ್ಮ ಕಿವಿಗೆ ಬೀಳುವುದಾದರೆ ಈ ದಿನವೇ ನೀವು ಎಲ್ಲವನ್ನು ಬಿಟ್ಟು ಆತನ ಕಡೆಗೆ ಹಿಂದಿರುಗಿರಿ. ನಿಮ್ಮನ್ನು ಕಾಯುವ ಕತ್ತಿಯಾಗಿದ್ದಾನೆ. ನಿಮ್ಮ ವಿರುದ್ಧವಾಗಿ ಯುದ್ಧ ಮಾಡುವವರಿಗೆ ಅಗ್ನಿಜ್ವಾಲೆಯಾಗಿದ್ದಾನೆ. ಆತನ ಸ್ವರಕ್ಕೆ ಕಿವಿಗೊಟ್ಟು ಕರ್ತನ ಕಡೆಗೆ ತಿರುಗಿಕೊಳ್ಳೋಣ. ಲೋಕದ ಕಡೆಗೆ ಮುಖ ಮಾಡದೆ ದೇವರ ಸ್ವರಕ್ಕೆ ಕಿವಿಗೊಟ್ಟು ಆತನೊಂದಿಗೆ ಜೀವಿಸೋಣ. ಏಕೆಂದರೆ ಅವನು ಮೊರೆ ಇಡುವ ಬಡವರನ್ನು, ದಿಕ್ಕಿಲ್ಲದೆ ಕುಗ್ಗಿದವರನ್ನು ಉದ್ಧಾರಿಸುವವನು. ದೀನ ದರಿದ್ರರ ಮೇಲೆ ಕರುಣೆ ಉಳ್ಳವನಾಗಿ ಅವರ ಪ್ರಾಣಗಳನ್ನು ಸಂತೈಸುವವನಾಗಿದ್ದಾನೆ. ದೇವರು ಈ ವಾಕ್ಯಗಳನ್ನು ಆಶೀರ್ವದಿಸಲಿ. ಆಮೆನ್.